പെട്ടെന്ന് പരിപാടി കഴിയുമല്ലോ.
ಫ್ಯಾನ್ ಆಫ್ ಮಾಡಮ್ಮ. Any on no please. ಏನು ಏನು ಹೇಳಿದ್ರಿ ಸರ್?
ಆ ಮೂರ್ ದಿವ್ಸಕ್ಕಂದ್ರೆ ಕೊಳಿತೈತಿ ಅಂದ್ರಿ ಅವ್ರ ಹಿಪ್ ಜಾಯಿಂಟ್ ನಂದು.
ಹಾಂ ಹಾಂ ಹಾಂ
ಒಟ್ಟ ಈಗ ಮೂರ್ ನಾ ಮೂರ್ ವರ್ಷ ಆಯ್ತು, ಏನೂ ಆಗಿಲ್ರಿ. ನಿಮ್ ಕಡೆ ಬಂದಾಗಿಂದ ಒಂದ್ ಸೆವೆಂಟಿ ಫೈವ್ ಪರ್ಸೆಂಟ್ ಕಡಿಮೆ ಆದಂಗ ಆಗೈತಿ ನೋಡ್ರಿ ನಾವು.
ಎ ವಿ ಎನ್ ಇಪ್ಪು ಮೂರನೇ ಗ್ರೇಡಲ್ಲಿ ಇತ್ತದು.
ಏವೇನ್ ಮೂರನೇ ಗ್ರೇಡ್ ರೀ.
ಇವಾಗ ಏನು?
ಎಲ್ಲಾರು ನೈಂಟಿ ಪರ್ಸೆಂಟ್ ಹೇಳಿದಾರೆ. ಎಲ್ಲಾರು ಈಗ ಸದ್ಯ ಆಪರೇಷನ್ ಮಾಡಿಸ್ಬೇಕು, ಇದು ಬದುಕಂಗಿಲ್ಲ ಅಂತಾರ್ರಿ.
ಹ್ಞೂ
ಮತ್ತ್ ಈಗ ಅಕಸ್ಮಾತ್ ಈಗ ನಿಮ್ ಕಡೆ ಬರೋಣ, ಪೂರಾ ನಮ್ಗೆ ಅಗದಿ ಹಗರ್ ಆಗೈತಿ ನೋಡ್ ನಮ್ ಶರೀರ ಎಲ್ಲ.
ಓಕೆ. ಏನು ಏನೇನು ಇಂಪ್ರೂವ್ಮೆಂಟ್ ಆಗಿದೆ?
ಈ ಕಾಲೆಲ್ಲ ಮಣಿತಿರ್ಕಲ್ರಿ, ಇವೆಲ್ಲ ನಂಗೆ ನಡ್ಯಾಕ್ ಹೋದ್ರ ನನಗ್ ಸುಸ್ತ್ ಆಕ್ಕೈತಿ.
ಹಾಂ ಹಾಂ
ಈಗ ಸುಸ್ತ್ ಆಗಂಗಿಲ್ಲ, ಏನ್ ಆಗಂಗಿಲ್ಲ, ಫುಲ್ ಹೆಲ್ತಿ ಇದೇನ್ರಿ.
ಹ್ಞೂ
ಮತ್ತ ಮೊದಲ ವೇಟ್ ಎತ್ಬೇಕಾದ್ರೆ ಇದಾಕೈತ್ರಿ.
ಹ್ಞೂ ಹೌದಾ?
ಈಗ ಐವತ್ತು ಕಿಲೋ ವೇಟ್ ಹಿಂಗ್ ಹಿಂಗ್ ಎತ್ತೇನ್ರಿ. ಹಾಂ ರೀ.
ಚೀಲ ಎಲ್ಲ ಎತ್ತೀರಿ ಇವಾಗ?
ಏ ಎತ್ತೇನ್ರಿ ಈಗ. ಮತ್ತೆ ಮೊದಲ ನಾಲ್ಕೈದು ತಾಸು ಕೆಲಸ ಮಾಡೋ ಸುಸ್ತ್ ಆಕೈತ್ರಿ.
ಹಾಂ
ಈಗ ರೀ ಬೆಳಿಗ್ಗೆ ಹ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಕೆಲಸ ಮಾಡ್ರು ಒಟ್ಟ ಸುಸ್ತಾಗಂಗಿಲ್ಲ. ಸ್ವಲ್ಪ ಒಂದಿವ್ಸ ನೋವು ಹೊಟ್ಟೆ ಹಸ್ ಹಸಿತೈತಲ್ರಿ, ಅದಕ್ಕೆ ಭಾಳ ಸುಸ್ತಾಕೈತೆ ಅಷ್ಟೇ ರೀ.
ಹ್ಞೂ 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 ಹ್ಞೂ
ನಿಮ್ಮ ಡಯಟ್ ಎಲ್ಲ ಕಂಪ್ಲೀಟ್ ಅಗದಿ ಒಂದು ಚಾಚು ತಪ್ಪದಂಗೆ ಎಲ್ಲ ಇದು ಮಾಡ್ತೀನಿ.
ಒಂದು ಪರ್ಸೆಂಟ್ ಕೂಡ ಡಿವಿಯೇಷನ್ ಇಲ್ಲ.
ಒಟ್ಟ ಏನೂ ಇಲ್ಲಲ್ರಿ.